ನಮಸ್ಕಾರ ಸ್ನೇಹಿತರೆ, welcome to V Study Mate YouTube channel. ನಾನು VENKATESH B PATIL ಅಂತ. ಯಾರೆಲ್ಲ ನನ್ನ ವಿ ಸ್ಟಡಿಮೇಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿಲ್ಲೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಯಾವತ್ತೂ ಕೂಡ ಒಂದು ವಿಡಿಯೋಗಳಿಗೆ ನನ್ನ ವಿಡಿಯೋಗಳಿಗೆ ನೋಟಿಫೈ ಆಗಿ. So once again welcome to V Study Mate. So ಇವತ್ತು ಕೂಡ ಇಂಪಾರ್ಟೆಂಟ್ ಒಂದು ಕರ್ನಾಟಕ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಥವಾ Karnataka Economic Survey twenty twenty three twenty four ಈ ಒಂದು ಸರ್ವೆ ಇದೆಯಲ್ಲ, ನಮಗೆ ಆ ಒಂದು ವರ್ಷದಲ್ಲಿ ಕಂಡಕ್ಟ್ ಮಾಡುವಂಥ ಎಲ್ಲ ಎಕ್ಸಾಮ್ಗಳಿಗೆ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ಅದು ಕೆ ಎಸ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಎಫ್ ಡಿ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಉಳಿದಂಥ ಎಲ್ಲ ಎಕ್ಸಾಮ್ಗಳಿಗೆ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಅಂತಂದರೆ ಅದು ಕರ್ನಾಟಕ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು. ಓಕೆನಾ? ಸೊ ಹಾಗಾಗಿ ಇವತ್ತಿನ ಒಂದು ಕ್ಲಾಸ್ ಏನು ವಿಡಿಯೋ ಇದೆಯಲ್ಲ, ಇದು ಪಾರ್ಟ್ ಒನ್ ಆಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಪಾರ್ಟ್ ಟು ಹಾಗೆ ಪಾರ್ಟ್ ತ್ರೀಯನ್ನು ಮಾಡ್ತಾ ಹೋಗೋಣ. Okay, so once again welcome to V Study Mate. So ನಾವು ಈ ಒಂದು ಎಕನಾಮಿಕ್ ಸರ್ವೆಯನ್ನ ಎಮ್ ಸಿ ಕ್ಯೂ ಮುಖಾಂತರ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮುಖಾಂತರ ಡಿಸ್ಕಸ್ ಮಾಡ್ತಾ ಹೋಗೋಣ. ಅವಾಗ ಏನಾಗುತ್ತೆ ಅಂದ್ರೆ ನಮಗೆ ಅದನ್ನ ಟಾಪಿಕನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನೋಡಿ, ಫಸ್ಟ್ ಕ್ವಶನ್ ಇದೆ, ಕರ್ನಾಟಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ಸಮೀಕ್ಷೆ ಪ್ರಕಾರ ಈ ಕೆಳಗಿನ ಯಾವ ವಲಯವು ಜಿ ಡಿ ಪಿಗೆ ಹೆಚ್ಚಿನ ಕೊಡುಗೆ ನೀಡಿದೆ ಅಂತ ಕೇಳ್ತಾರೆ. ಅಂದರೆ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಪ್ರಕಾರ ಕರ್ನಾಟಕ ರಾಜ್ಯದ ಒಂದು ಜಿ ಡಿ ಪಿಗೆ ಕೆಳಗಿನ ಯಾವ ಕ್ಷೇತ್ರವು ಅತಿ ಹೆಚ್ಚು ಒಂದು ಏನಂದ್ರೆ ಕೊಡುಗೆ ನೀಡಿದೆ ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ ಇದೆ, ಕೃಷಿ ಕ್ಷೇತ್ರ ಅಂತಿದೆ, ಉತ್ಪಾದನಾ ವಲಯ ಅಂತಿದೆ, ಆ ಸೇವಾ ವಲಯ ಅಂತಿದೆ, ಅಥವಾ ಕ್ವಾಟರ್ನರಿ ವಲಯ ಅಂತ ಆಪ್ಷನ್ ಡಿ ಅಂತ ಕೊಟ್ಟಿದ್ದಾರೆ. ಹೌದಾ? ಸೊ ನೋಡಿ, ಈ ಕೃಷಿ ಕ್ಷೇತ್ರ ನಾವು ಪ್ರೈಮರಿ ಸೆಕ್ಟರ್ ಅಂತ ಕೂಡ ಕರೀತಾರೆ, ಪ್ರಾಥಮಿಕ ವಲಯ ಅಂತ ಕೂಡ ಕರೀತಾರೆ. ಎರಡನೇದನ್ನ ಉತ್ಪನ್ನ ಉತ್ಪನ್ನ ಇದನ್ನ ಸೆಕೆಂಡರಿ ಸೆಕ್ಟರ್ ಅಂತ ಕೂಡ ಕರೀತಾರೆ. ಅದೇ ರೀತಿ ಸೇವಾ ವಲಯವನ್ನ ಟರ್ಷರಿ ಸೆಕ್ಟರ್ ಅಂತ ಕೂಡ ಕರೀತಾ ಹೋಗ್ತಾರೆ. ಸೊ ಕ್ವಾರ್ಟರ್ ವಲಯನ್ನ ನಾವು ಫೋರ್ತ್ ಫರ್ಷರಿ ಅಥವಾ ಕ್ವಾಟರ್ನರಿ ಸೆಕ್ಟರ್ ಸೆಕ್ಟರ್ ಅಂತ ಕರೀತಾ ಹೋಗ್ತಾರೆ. ಸೊ ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಒಂದು ಆರ್ಥಿಕ ಸಮೀಕ್ಷೆ ಪ್ರಕಾರ ಕೆಳಗಿನ ಯಾವ ವಲಯ ಕರ್ನಾಟಕದ ಒಂದು ಜಿ ಡಿ ಪಿಗೆ ಹೆಚ್ಚಿನ ಒಂದು ಆದ್ಯತೆ ಒಂದು ಏನಂದ್ರೆ ಕಾಂಟ್ರಿಬ್ಯೂಟ್ ಮಾಡಿದೆ ಅಂತ ಕೇಳಿದ್ರೆ, ಸೊ ಅಲ್ಲಿ ಆಪ್ಷನ್ ಆಗುತ್ತೆ ಅದು ಸೇವಾ ವಲಯ ಅಥವಾ ಅದನ್ನು ನಾವು ಟರ್ಷರಿ ಸೆಕ್ಟರ್ ಅಂತ ಕರೀತಾರೆ. ಸೊ ಹಾಗಾಗಿ option C is the right answer. ನೋಡಿ, ನಮಗೆ ಮೇಜರ್ ಆಗಿ ಎಕನಾಮಿಯಲ್ಲಿ ತ್ರೀ ಇಂಪಾರ್ಟೆಂಟ್ ಸೆಕ್ಟರ್ ಬರ್ತಾ ಹೋಗ್ತವೆ. ಅದನ್ನ ನಾವು ಪ್ರೈಮರಿ ಸೆಕ್ಟರ್ ಅಂತ ಕರಿತೀವಿ, ಅದನ್ನ ಕೃಷಿ ವಲಯ ಅಂತ ಕರೀತಾರೆ. ಅದೇ ರೀತಿ ಸೆಕೆಂಡರಿ ಸೆಕ್ಟರ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಥವಾ ಉತ್ಪಾದನಾ ವಲಯ ಅಂತ ಕರೀತಾರೆ. ಮೂರನೇ ಒಂದು ಟರ್ಷರಿ ಸೆಕ್ಟರ್ ಇದೆಯಲ್ಲ, ಅದನ್ನು ನಾವು ಸೇವಾ ವಲಯ ಅಂತ ಕರಿತೀವಿ. ಸೊ ಹಾಗಾಗಿ ನಮ್ಮ ಒಂದು ಕರ್ನಾಟಕ ಜಿ ಡಿ ಪಿಗೆ ಹೈಯೆಸ್ಟ್ ಕಾಂಟ್ರಿಬ್ಯೂಟ್ ಮಾಡೋದು ಯಾವ್ದಂತಂದ್ರೆ ಅದು ಟರ್ಷರಿ ಸೆಕ್ಟರ್ ಆಗಿದೆ. ನೋಡಿ, ಅಂದ್ರೆ ಸುಮಾರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅರವತ್ತಾರು ಪಾಯಿಂಟ್ ಎಪ್ಪತ್ತೆರಡು ಪ್ರತಿಶತ ಏನಂತಂದ್ರೆ ಆಕ್ಚುಲಿ ಒಂದು ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಕಾಂಟ್ರಿಬ್ಯೂಟ್ ಮಾಡಿರುವಂಥದ್ದು ಸರ್ವಿಸ್ ಸೆಕ್ಟರ್ ಅಥವಾ ಟರ್ಷರಿ ಸೆಕ್ಟರ್ ಅಂತ ಕರೀತಾರೆ ಅಥವಾ ಸೇವಾ ವಲಯ ಅಂತ ಕರೀತಾರೆ. ನೋಡಿ, ನಮಗೆ ಸೆಕೆಂಡರಿ ಸೆಕ್ಟರ್ ಎಷ್ಟಿದೆ, ಹತ್ತೊಂಬತ್ತು ಪಾಯಿಂಟ್ ಐವತ್ತೆಂಟು ಐವತ್ತೆಂಟು ಇದೆ. ಅದೇ ರೀತಿ ಕೃಷಿ ವಲಯ ಅಂತ ಪ್ರೈಮರಿ ಸೆಕ್ಟರ್ ಎಷ್ಟಿದೆ, ಹದಿಮೂರು ಪಾಯಿಂಟ್ ಎಪ್ಪತ್ತಿದೆ. ಸೊ ಹಾಗಾಗಿ ನಮಗೆ ಮೇಜರ್ ಕಾಂಟ್ರಿಬ್ಯೂಟ್ ಮಾಡೋದು ಯಾವ್ದಂತಂದ್ರೆ ಅದು ಟರ್ಷರಿ ಅಥವಾ ಸರ್ವಿಸ್ ಸೆಕ್ಟರ್ ಅಥವಾ ಸೇವಾ ವಲಯ ಇದೆ. ಸೊ ಹಾಗಾಗಿ option C is the right answer. Okay, yeah next ನೋಡ್ತಾ ಹೋಗೋಣ. ನೆಕ್ಸ್ಟ್ ಕ್ವಶನ್, ಸೊ ತಲಾ ಆದಾಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂತ ಕೇಳ್ತಾರೆ. ಹೌದಾ? ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಕೇಳಿದ್ರೆ ನೀವೆಲ್ಲ ಕೂಡ ಪರ್ ಕ್ಯಾಪಿಟಲ್ ಇನ್ಕಮ್ ಅಥವಾ ಅದನ್ನ ಕನ್ನಡದಲ್ಲಿ ನಾವು ತಲಾ ಆದಾಯ ಅಂತ ಕರೀತಾರೆ. ಸೊ ಇಲ್ಲಿ ನೋಡಿ, ಫಸ್ಟ್ ಆಪ್ಷನ್ ಎ ಇದೆ, ಒಟ್ಟು ಜನಸಂಖ್ಯೆಯನ್ನ ವಿಭಜಿಸುವ ಪ್ರದೇಶದ ಒಟ್ಟು ಆದಾಯ ಅಂತ ಕರೀತಾರೆ. ಅಂದ್ರೆ ಒಟ್ಟು ಜನಸಂಖ್ಯೆಯನ್ನ ನಾವು ಒಟ್ಟು ಆದಾಯದಿಂದ ವಿಭಜಿಸಿದ್ರೆ ಏನ್ ಬರುತ್ತೆ ನಮಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಥವಾ ತಲಾ ಆದಾಯ ಬರುತ್ತೆ ಅಂತ ಆಪ್ಷನ್ ಫಸ್ಟ್ ಎ ಇದೆ. ಎರಡನೇ ಆಪ್ಷನ್ ಇದೆ, ಕರ್ನಾಟಕ ತಲಾ ಆದಾಯವು ಭಾರತದ ತಲಾ ಆದಾಯಕ್ಕಿಂತ ಹೆಚ್ಚು ಇದೆ ಅಂತ ಕೇಳಿದ್ದಾರೆ. ಸೊ ಹೌದಾ, ಇಲ್ಲಿ ಉತ್ತರಗಳು ಎ ಮಾತ್ರ, ಬಿ ಮಾತ್ರ, ಎ ಮತ್ತು ಬಿ ಇದೆ ಅಥವಾ ಮೇಲಿನ ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ನೋಡಿ ನಮಗೆ ಸೊ ಏನು ಪರ್ ಕ್ಯಾಪಿಟಲ್ ಇನ್ಕಮ್ ಇದೆಯಲ್ಲ ಅದ್ರ ಬಗ್ಗೆ ನಮಗೆ ಡೆಫಿನೇಷನ್ ಗೊತ್ತಿರಬೇಕು. ಏನ್ ಡೆಫಿನೇಷನ್ ಇದೆ ನೋಡಿ ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಅಂದ್ರೆ, ಪರ್ ಕ್ಯಾಪಿಟಲ್ ಇನ್ಕಮ್ ಅಥವಾ ಕನ್ನಡದಲ್ಲಿ ನಾವು ತಲಾ ಆದಾಯ ಅಂತ ಕರೀತಾರೆ. ಇದೇನಂದ್ರೆ ತಲಾ ಆದಾಯ ಅಂತಂದ್ರೆ ಆಕ್ಚುಲಿ ಆ ಒಂದು ರಾಜ್ಯದ ಅಂದ್ರೆ total income of the area ಅಂತ ಕರೀತಾರೆ. ಅಂದ್ರೆ ಒಂದು ರಾಜ್ಯದ ಒಂದು ದೇಶದ ಒಟ್ಟು ಆದಾಯ ಡಿವೈಡೆಡ್ ಬೈ ಅಲ್ಲಿರುವಂತಹ ಒಟ್ಟು ಜನಸಂಖ್ಯೆ, ಟೋಟಲ್ ಪಾಪ್ಯುಲೇಷನ್. ಇದೇನ್ ಹೇಳುತ್ತೆ ನಮಗೆ ಪರ್ ಕ್ಯಾಪಿಟಲ್ ಇನ್ಕಮ್ ಅಥವಾ ತಲಾ ಆದಾಯ ಹೇಳಿ ಕೊಡುತ್ತೆ. ಸೊ ಹಾಗಾಗಿ ನಮಗೆ ಫಸ್ಟ್ ಆಪ್ಷನ್ ಏನಾಗುತ್ತೆ, ಫಸ್ಟ್ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅಲ್ವಾ? ಎಸ್, ಕರೆಕ್ಟ್ ಆಗಿದೆ. ಸೆಕೆಂಡ್ ಸ್ಟೇಟ್ ನೋಡಿ, ಕರ್ನಾಟಕದ ತಲಾ ಆದಾಯವು ಭಾರತದ ತಲಾ ಆದಾಯಕ್ಕಿಂತ ಹೆಚ್ಚು ಹೊಂದಿದೆ, ಹೆಚ್ಚು ಇದೆ ಅಂತ ಕೇಳಿದ್ದಾರೆ. ಎಸ್, ಇದು ಕೂಡ ಕರೆಕ್ಟ್ ಆಗುತ್ತೆ. ಇಲ್ಲಿ ನಮಗೆ ಆಪ್ಷನ್ ಸಿ ಎ ಮತ್ತು ಬಿ ಎರಡು ಕೂಡ ಕರೆಕ್ಟ್ ಆಗುತ್ತೆ ನೋಡಿ. Option C is the right answer. Yes, ನೋಡಿ ನಮಗೆ ಏನು ಈ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆಯಲ್ಲ ಕಂಪೇರ್ ಮಾಡಿದಾಗ ನೋಡಿ ಆಕ್ಚುಲಿ ನಮ್ಮ ಇಲ್ಲಿ ನೋಡಿ ಎರಡು ಇದೆ ನಮಗೆ ರೆಡ್ ಲೈನ್ ಕೊಟ್ಟಿದಾರಲ್ಲ, ಇದನ್ನ ಇಂಡಿಯನ್ ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಕರಿತೀವಿ. ಅದೇ ರೀತಿ ಬ್ಲೂ ಲೈನ್ ಇರೋದು ನಮಗೆ ಕರ್ನಾಟಕ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ. ಹೌದಾ? ನೋಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ಒಂದು ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟಿದೆ, ಒಂದು ಲಕ್ಷದ ಎಂಬತ್ತೈದು ಸಾವಿರ ಎಂಟುನೂರ ಐವತ್ನಾಲ್ಕು ಇದೆ. ಆದ್ರೆ ಕರ್ನಾಟಕದ ಎಷ್ಟಿದೆ, ಮೂರು ಲಕ್ಷದ ಮೂವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಇದೆ. ಹಾಗಾಗಿ ಏನಂದ್ರೆ ಆಕ್ಚುಲಿ ಕರ್ನಾಟಕದ ತಲಾ ಆದಾಯವು ಭಾರತದ ತಲಾ ಆದಾಯಕ್ಕಿಂತ ಹೆಚ್ಚಿದೆ. ಸೊ ಹಾಗಾಗಿ ಇಲ್ಲಿ ಎರಡು ಕೊಟ್ಟಿರುವಂತ ಎರಡು ಸ್ಟೇಟ್ಮೆಂಟ್ ಕೂಡ ಸರಿಯಾಗಿದೆ. ಸೊ ಹಾಗಾಗಿ option C is the right answer. Okay, yeah, moving to the next question. ಹಾ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಭಾರತೀಯ ರಾಜ್ಯಗಳಿಗೆ ಅಥವಾ ಭಾರತದ ರಾಜ್ಯಗಳಿಗೆ ಹೋಲಿಸಿದರೆ ತಲಾ ಆದಾಯದಲ್ಲಿ ಕರ್ನಾಟಕದ ಸ್ಥಾನ ಎಷ್ಟು ಅಂತ ಕ್ವಶನ್ ಕೇಳಿದ್ದಾರೆ. ಹೌದಾ? ಅಂದ್ರೆ ಭಾರತದ ಉಳಿದಂತ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕರ್ನಾಟಕ ರಾಜ್ಯದ ಒಂದು ತಲಾ ಆದಾಯದ ಸ್ಥಾನಮಾನ ಎಷ್ಟು ಅಂತ ಕೇಳಿದರೆ ಇಲ್ಲಿ ಆಪ್ಷನ್ ಒಂದು ಇದೆ, ಎರಡು ಇದೆ, ಮೂರು ಇದೆ, ನಾಲ್ಕನೇ ಸ್ಥಾನ ಅಂತಿದೆ. ಹೌದಾ? ನೋಡಿ ನಮಗೆ ಎಕನಾಮಿಕ್ಸ್ ಅವರಲ್ಲಿ ತುಂಬಾ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಏನಂದ್ರೆ ಕರ್ನಾಟಕ ತುಂಬಾ ಅಂತಂದ್ರೆ ಆಕ್ಚುಲಿ ತುಂಬಾ ಒಂಥರ ಡೆವಲಪಿಂಗ್ ಇರೋ ಸ್ಟೇಟ್, ಡೆವಲಪಿಂಗ್ ಸ್ಟೇಟ್ ಅಂತ ಕರಿಬೋದು. ಯಾಕಂದ್ರೆ ನಮ್ಮ ಕರ್ನಾಟಕ ಇದೆಯಲ್ಲ ಅದು ಏನಂದ್ರೆ ಈ ಪರ್ ಕ್ಯಾಪಿಟಲ್ ಇನ್ಕಮ್ ದಲ್ಲಿ ಮೂರನೇ ಸ್ಥಾನ ಇದೆ ನೋಡಿ. ಹೌದಾ? ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತೆರಡು ಇಪ್ಪತ್ಮೂರ ಸ್ಥಾನದಲ್ಲಿ ನೋಡಿದಾಗ ಎಷ್ಟಂದ್ರೆ ನಮ್ದು ಕರ್ನಾಟಕ ಎಷ್ಟಿದೆ, ಮೂರನೇ ಸ್ಥಾನದಲ್ಲಿದೆ ಅದು ಪರ್ ಕ್ಯಾಪಿಟಲ್ ಇನ್ಕಮ್ ಅಥವಾ ತಲಾ ಆದಾಯದಲ್ಲಿ. ಫಸ್ಟ್ ಯಾವ್ದಿದೆ ನೋಡಿ, ಡೆಲ್ಲಿ ಇದೆ. ಹೌದಾ? ಅದೇ ರೀತಿ ಸೆಕೆಂಡ್ ಅಲ್ಲಿ ತೆಲಂಗಾಣ ಇದೆ. ಬಟ್ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ನಮ್ದು ಸೆಕೆಂಡ್ ಸ್ಥಾನ, ಯಾಕಂದ್ರೆ ಡೆಲ್ಲಿ ಅನ್ನೋದೇನಾಗಿದೆ ಒಂದು ಕೇಂದ್ರ ಆಡಳಿತ ಪ್ರದೇಶವಾಗಿದೆಯಲ್ಲ, ಸೊ ಹಾಗಾಗಿ ರಾಜ್ಯಗಳ ಹೋಲಿಕೆ ಮಾಡಿದಾಗ ನಮ್ದು ಎರಡನೇ ಸ್ಥಾನ ಆಗುತ್ತೆ. ಟೋಟಲ್ ಎಲ್ಲವನ್ನು ನೋಡಿದಾಗ ಏನಾಗುತ್ತೆ ಅಂದ್ರೆ ಮೂರನೇ ಸ್ಥಾನದಲ್ಲಿದೆ ನಮ್ದು ನೋಡಿ. ಅಂದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟಿದೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಮೂರು ಲಕ್ಷದ ನಾಲ್ಕು ಸಾವಿರ ನಾಲ್ಕುನೂರ ಎಪ್ಪತ್ನಾಲ್ಕು ಇದೆ ನಮ್ಮ ಪರ್ ಪರ್ ಕ್ಯಾಪಿಟಲ್ ಇನ್ಕಮ್ ಇಂದು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ. ಹೌದಾ? ಸೊ ಹಾಗಾಗಿ ನಮಗೆ ರಾಜ್ಯದಲ್ಲಿ ಭಾರತ ರಾಜ್ಯಗಳು ಹೋಲಿಕೆ ಮಾಡಿದಾಗ ಏನಂದ್ರೆ ಕರ್ನಾಟಕ ರಾಜ್ಯವು ಪರ್ ಕ್ಯಾಪಿಟಲ್ ಇನ್ಕಮ್ ಅಥವಾ ತಲಾ ಆದಾಯದಲ್ಲಿ ಮೂರನೇ ಸ್ಥಾನ ಹೊಂದಿದೆ. ಅದೇ ರೀತಿ ಫಸ್ಟ್ ಇರುವಂತದ್ದು ಡೆಲ್ಲಿ, ಸೆಕೆಂಡ್ ಇರುವಂತದ್ದು ತೆಲಂಗಾಣ ಅಂತ ಗೊತ್ತಿರ್ಬೇಕು ನಿಮಗೆ. ಓಕೆನಾ? ಸೊ ಹಾಗಾಗಿ ಆಪ್ಷನ್ C is the right answer. Next ನೋಡ್ತಾ ಹೋಗೋಣ. ಆರ್ಥಿಕ ಸಮೀಕ್ಷೆಯ ಪ್ರಕಾರ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಒಂದು ಎಕನಾಮಿಕ್ ಸರ್ವೆ ಅಥವಾ ಆರ್ಥಿಕ ಸಮೀಕ್ಷೆಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚು ತಲಾ ಆದಾಯವನ್ನ ಹೊಂದಿದೆ ಅಂತ ಕೇಳಿದ್ದಾರೆ ನೋಡಿ, ಹೌದಾ? ಇಲ್ಲಿ ಆಪ್ಷನ್ ನಮಗೆ ಬೆಂಗಳೂರು ನಗರ ಅಂದ್ರೆ ಬೆಂಗಳೂರು ರೂರಲ್ ಇದೆ, ಎರಡನೇದು ಬೆಂಗಳೂರು ಗ್ರಾಮಾಂತರ ಸಾರಿ ನಗರ ಅಂತಂದ್ರೆ ಅರ್ಬನ್ ಇದೆ, ಎರಡನೇದು ಬೆಂಗಳೂರು ಗ್ರಾಮಾಂತರ ಅಂದ್ರೆ ಬೆಂಗಳೂರು ರೂರಲ್ ಇದೆ, ಮೂರನೇದು ಉಡುಪಿ ಇದೆ, ನಾಲ್ಕನೇದು ದಕ್ಷಿಣ ಕನ್ನಡ ಅಥವಾ ದಕ್ಷಿಣ ಕನ್ನಡ ಇದೆ, ಹೌದಾ? ಸೊ ಹಾಗಾದ್ರೆ ಆರ್ಥಿಕ ಸಮೀಕ್ಷೆ ಪ್ರಕಾರ ಕರ್ನಾಟಕದ ಯಾವ ಒಂದು ಜಿಲ್ಲೆಯು ಅತಿ ಹೆಚ್ಚು ತಲಾ ಆದಾಯವನ್ನು ಹೊಂದಿದೆ ಅಥವಾ ಪರ್ ಕ್ಯಾಪಿಟಲ್ ಇನ್ಕಮ್ ಹೊಂದಿದೆ ಅಂದ್ರೆ ಗೊತ್ತಿರಬೇಕಾದ ನಿಮಗೆ ಅದು ಬೆಂಗಳೂರು ನಗರ ಅಥವಾ ಸೊ ಬೆಂಗಳೂರು ಅರ್ಬನ್ ಅಂತ ಕರಿತೀವಿ. ಇದೇನಂತಂದ್ರೆ ಆಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ತಲಾ ಆದಾಯ ಹೊಂದಿರುವಂತ ಒಂದು ಜಿಲ್ಲೆಯಾಗಿದೆ. ಸೊ ಹಾಗಾಗಿ option A is the right answer. ನೋಡಿ ಇಲ್ಲಿ ನಮ್ಗೆ ಚಾರ್ಟ್ ನೋಡಿದ್ರೆ ಗೊತ್ತಾಗುತ್ತೆ, ಹೌದಲ್ವಾ? ಸೊ ನಮಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರ ಒಂದು ಪರ್ ಕ್ಯಾಪಿಟಲ್ ಇನ್ಕಮ್ ಅಂತಂದು ನಮಗೆ ಸ್ಟೇಟ್ ಇದು ಕೊಟ್ಟಿದ್ದಾರೆ, ಲಿಸ್ಟ್ ಕೊಟ್ಟಿದ್ದಾರೆ, ಹೌದಾ? ಸೊ ಹಾಗಾಗಿ ನೋಡಿ ಫಸ್ಟ್ ಏನು ಬೆಂಗಳೂರು ಅರ್ಬನ್ ಇದೆಯಲ್ಲ ಅದ್ರ ಎಷ್ಟು ಅಂತಂದ್ರೆ ಏಳು ಲಕ್ಷದ ಹೌದಾ ಏಳು ಲಕ್ಷದ ಅರವತ್ತು ಸಾವಿರ ಮುನ್ನೂರ ಅರವತ್ತೆರಡು ಏನಂತಂದ್ರೆ ಆಕ್ಚುಲಿ ಇದು ಬೆಂಗಳೂರು ನಗರ ಪ್ರದೇಶದ ಒಂದು ತಲಾ ಆದಾಯವಾಗಿದೆ. ಸೆಕೆಂಡ್ ಇರುವಂತದ್ದು ದಕ್ಷಿಣ ಕನ್ನಡ ಇದೆ, ಥರ್ಡ್ ಅಲ್ಲಿ ಉಡುಪಿ ಇದೆ, ಓಕೆನಾ? ಸೊ ಹಾಗಾಗಿ so option A is the right answer. So ಹಾಗಾದ್ರೆ ಲಾಸ್ಟ್ ಯಾವ್ದಂತ ಗೊತ್ತಿರ್ಬೇಕು ನಿಮಗೆ, ಹೌದಲ್ವಾ? ಲಾಸ್ಟ್ ಯಾವ್ದು ನೋಡಿ, ಲಾಸ್ಟ್ ಬಂದು ಕಲಬುರಗಿ ಇದೆ, ಹೌದಲ್ವಾ? ಈ ಪರ್ ಕ್ಯಾಪಿಟಲ್ ಇನ್ಕಮ್ ಲಾಸ್ಟ್ ಹೊಂದಿರುವಂತಹ ಜಿಲ್ಲೆ ಯಾವ್ದಂತಂದ್ರೆ ಅದು ಕಲಬುರಗಿ ಆಗಿದೆ, ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ಮುನ್ನೂರ ಅರವತ್ತಿದೆ. ಅದಕ್ಕಿಂತ ಮೇಲೆ ಇರುವಂತದ್ದು ಬೆಳಗಾವಿ ಇದೆ, ಅದಕ್ಕಿಂತ ಮೇಲೆ ಇರುವಂತದ್ದು ನಮಗೆ ಬೀದರ್ ಇದೆ. ಸೊ ಹಾಗಾಗಿ ನೋಡಿ ಟಾಪ್ ತ್ರೀ ಬಂದ್ರೆ ಬೆಂಗಳೂರು ಅರ್ಬನ್ ಇದೆ, ದಕ್ಷಿಣ ಕನ್ನಡ ಇದೆ, ಉಡುಪಿ ಇದೆ. ಅದೇ ರೀತಿ ಬಾಟಮ್ ತ್ರೀ ಬಂದ್ರೆ ಲಾಸ್ಟ್ ಅಲ್ಲಿ ಕಲಬುರಗಿ ಇದೆ, ಬೆಳಗಾವಿ ಇದೆ, ಬೀದರ್ ಇದೆ. ಸೊ ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಜಿಲ್ಲೆಗಳ ಒಂದು ತಲಾ ಆದಾಯವಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ option A is the right answer. Yeah, move to the next question. So ಆರ್ಥಿಕ ಸಮೀಕ್ಷೆ ಪ್ರಕಾರ ನೋಡಿ ಇದು ಇದು ಜಿ ಡಿ ಪಿ ಕೇಳಿದ್ದಾರೆ, ಅದು ಲಾಸ್ಟ್ ಕ್ವಶನ್ ಕೇಳಿದ್ದು ಪರ್ ಕ್ಯಾಪಿಟಲ್ ಇನ್ಕಮ್, ಈಗ ಕೇಳಿದಂಥದ್ದು ಜಿ ಡಿ ಪಿ, ಹೌದಾ? ಕರ್ನಾಟಕ ಆರ್ಥಿಕ ಸಮೀಕ್ಷೆ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತಿ ಹೆಚ್ಚು ಜಿ ಡಿ ಪಿಗೆ ಅಂದ್ರೆ ಕರ್ನಾಟಕದ ಒಂದು ಜಿ ಡಿ ಪಿಗೆ ಅತಿ ಹೆಚ್ಚು ಕೊಡುಗೆ ನೀಡುತ್ತದೆ ಅಂತ ಕೇಳಿದ್ರೆ ಯಾವ ಜಿಲ್ಲೆ ಅಂತ ಕೇಳಿದ್ರೆ, ಹೌದಾ? ಸೊ ಇಲ್ಲಿ ನಮಗೆ ಫಸ್ಟ್ ಆಪ್ಷನ್ ಬೆಂಗಳೂರು ಗ್ರಾಮಾಂತರ ಇದೆ, ಅಂದ್ರೆ ಬೆಂಗಳೂರು ರೂರಲ್ ಇದೆ, ಎರಡನೇದು ಉಡುಪಿ ಇದೆ, ಮೂರನೇ ಆಪ್ಷನ್ ಅಲ್ಲಿ ದಕ್ಷಿಣ ಕನ್ನಡ ಇದೆ, ನಾಲ್ಕನೇ ನಾಲ್ಕನೇ ಆಪ್ಷನ್ ಅಲ್ಲಿ ನಮಗೆ ಬೆಂಗಳೂರು ನಗರ ಅಥವಾ ಬೆಂಗಳೂರು ಅರ್ಬನ್ ಇದೆ, ಹೌದಾ? ಸೊ ಅಂದ್ರೆ ನೋಡಿ ಕರ್ನಾಟಕದ ಯಾವ ಜಿಲ್ಲೆ ಅಂತಂದ್ರೆ ಆಕ್ಚುಲಿ ನಮ್ಮ ಕರ್ನಾಟಕದ ಜಿ ಡಿ ಪಿಗೆ ಅತಿ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡುತ್ತಂದ್ರೆ ಅಗೇನ್ ಮತ್ತೆ ಇದು ಕೂಡ ಬೆಂಗಳೂರು ನಗರವಾಗಿದೆ, ಹೌದಲ್ವಾ? ಯಾಕಂದ್ರೆ ಇಲ್ಲಿ ನಮಗೆ ಜಾಸ್ತಿ ಏನಂದ್ರೆ ಎಕನಾಮಿಕಲ್ ಆಕ್ಟಿವಿಟಿ ಆಗುತ್ತೆ, ಜಾಸ್ತಿ ಇಂಡಸ್ಟ್ರಿಗಳಿದೆ, ಹೌದಾ? ಹಾಗಾಗಿ ಏನಾಗುತ್ತೆ ಆಕ್ಚುಲಿ ಬೆಂಗಳೂರು ನಗರ ಏನಂತಂದ್ರೆ ಆಕ್ಚುಲಿ ನಮ್ಮ ಕರ್ನಾಟಕ ಒಂದು ರಾಜ್ಯದಲ್ಲಿ ಅತಿ ಹೆಚ್ಚು ಜಿ ಡಿ ಪಿಯನ್ನ ನೀಡುವಂತ ಒಂದು ಜಿಲ್ಲೆ ಅಂತಂದ್ರೆ ಅದು ಬೆಂಗಳೂರು ಅರ್ಬನ್ ಆಗಿದೆ. ಸೊ ಹಾಗಾಗಿ option D is the right answer. ನೋಡಿ ಇಲ್ಲಿ ಕೂಡ ನಮಗೆ ಚಾರ್ಟ್ ನೋಡ್ತಾ ಗೊತ್ತಾಗುತ್ತೆ, ಹೌದಾ? ಇಲ್ಲಿ ನಮಗೆ ನೋಡಿ ಸೆಕೆಂಡ್ ಇರುವಂತದ್ದು ಸೆಕೆಂಡ್ ಇದೆಯಲ್ಲ, ಸೆಕೆಂಡ್ ನಂಬರ್ ನಮಗೆ that is Bengaluru urban ಇದೆ, ಹೌದಾ? ಸೊ ಹಾಗಾಗಿ ನೋಡಿ ಏಳು ಲಕ್ಷದ ಅರವತ್ತು ಸಾವಿರ ಮುನ್ನೂರ ಅರವತ್ತೆರಡು ಇದೆಯಲ್ಲ, ಇದೇನಂತಂದ್ರೆ ಆಕ್ಚುಲಿ ಅಂದ್ರೆ ನಮಗೆ ಸುಮಾರು thirty seven point eight percent of G D P ಏನಂತ ಏನ್ ಮಾಡುತ್ತೆ ಆಕ್ಚುಲಿ ಓನ್ಲಿ ಬರೀ ಬೆಂಗಳೂರು ಅರ್ಬನ್ ಮಾತ್ರನೇ ನಮ್ಮ ಕರ್ನಾಟಕದ ಜಿ ಡಿ ಪಿಗೆ ಕೊಡ್ತಾ ಹೋಗುತ್ತೆ, ಹೌದಾ? ಅದೇ ರೀತಿ ಎರಡನೇ ಸ್ಥಾನದಲ್ಲಿರುವಂಥದ್ದು ಯಾವ್ದಂದ್ರೆ ನೋಡಿ ನಲವತ್ತು ಎಷ್ಟು ನಮಗೆ ಎರಡನೇ ಸ್ಥಾನದಲ್ಲಿರುವಂಥದ್ದು that is ಯಾವ್ದಾಗತ್ತೆ ಅಂತಂದ್ರೆ ದಕ್ಷಿಣ ಕನ್ನಡ ಆಗುತ್ತೆ ನೋಡಿ, ಹೌದಾ? ಇದು ಎಷ್ಟು ಅಂತಂದ್ರೆ ಆಕ್ಚುಲಿ ಇದಾಗುತ್ತೆ ಅದೇ sorry five point five percent ಕೊಡ್ತಾ ಹೋಗುತ್ತೆ. ಅದೇ ರೀತಿ ಥರ್ಡ್ ಪ್ಲೇಸಲ್ಲಿ ಬರುವಂಥದ್ದು ಯಾವುದಪ್ಪ ಅಂತಂದ್ರೆ ಅದು ಉಡುಪಿ ಆಗಿದೆ ನೋಡಿ, ಹೌದಾ? ಇದೇನಂತಂದ್ರೆ two point six percent of G D P ಕೊಡ್ತಾ ಹೋಗುತ್ತೆ. ಸೊ ಹಾಗಾಗಿ ನಮಗೆ ಟಾಪ್ ಅಲ್ಲಿ ಬೆಂಗಳೂರು ಅರ್ಬನ್ ಇದೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ದಕ್ಷಿಣ ಕನ್ನಡ ಇದೆ, ಥರ್ಡ್ ಅಲ್ಲಿ ಉಡುಪಿ ಇದೆ. ಸೊ ಇವೆಲ್ಲವೂ ಕೂಡ ತ್ರೀ ಟಾಪ್ ಏನಂತಂದ್ರೆ ಜಿ ಡಿ ಪಿ ಕಂಟ್ರಿಬ್ಯೂಟ್ ಮಾಡುವಂತ ನಮ್ಮ ಕರ್ನಾಟಕದ ಜಿಲ್ಲೆಗಳನ್ನು ಕರಿಬಹುದು. ಸೊ ಹಾಗಾಗಿ ಆಪ್ಷನ್ ಡಿ ಅದು ಬೆಂಗಳೂರು ನಗರ ಆಗಿದೆ ಅಂತ. ಓಕೆನಾ? ಯಾ. ನೆಕ್ಸ್ಟ್, ಕರ್ನಾಟಕ ರಾಜ್ಯ ಸರ್ಕಾರವು ಯಾವ ವರ್ಷ ಒನ್ ಟ್ರಿಲಿಯನ್ ಡಾಲರ್ ಎಕನಾಮಿ ಅಥವಾ ಜಿ ಡಿ ಪಿ ತಲುಪುವಂತ ಗುರಿ ಒಂದು ಅಂತ ಕೇಳಿದ್ದಾರೆ. ನೋಡಿ, ನಮಗೆ ಆಕ್ಚುಲಿ ಏನು ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಒಂದು ಎಕನಾಮಿಕ್ ಸರ್ವೆ ಆಫ್ ಕರ್ನಾಟಕದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಅಂತಂದ್ರೆ actually one trillion G D ಪಿಯನ್ನ ತಲುಪಬೇಕನ್ನೋ ಒಂದು ಗುರಿ ಹೊಂದಿದೆ. ಹಾಗಾದ್ರೆ ಅದು ಯಾವ ವರ್ಷಕ್ಕೆ ಒಂದು ಟಾರ್ಗೆಟ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಗೊತ್ತಿರಬೇಕು. ಇಲ್ಲಿ ಆಪ್ಷನ್ ಇದೆ, ಎರಡು ಸಾವಿರ ಇಪ್ಪತ್ತೈದು ಇದೆ, ಎರಡು ಸಾವಿರ ಮೂವತ್ತಿದೆ, ಎರಡು ಸಾವಿರ ಮೂವತ್ತೈದು ಇದೆ, ಎರಡು ಸಾವಿರ ಇಪ್ಪತ್ತೆಂಟು ಇದೆ. ಸೊ ಅದರ ಆಪ್ಷನ್ ಬಂದು ಬಿ ಇದೆಯಲ್ಲ, ಅಂದ್ರೆ ಏನು ಕರ್ನಾಟಕ ಏನ್ ಮಾಡುತ್ತೆ ಅಂತ ಆಕ್ಚುಲಿ ನಮ್ಮ ಎರಡು ಸಾವಿರ ಮೂವತ್ತಕ್ಕೆ ಏನಂತಂದ್ರೆ one trillion dollar G D ಪಿಯನ್ನ ಒಂದು ತಲುಪುವಂತ ಟಾರ್ಗೆಟ್ ಅನ್ನ ಹೊಂದಿರುವಂತದ್ದು. ಸೊ ಹಾಗಾಗಿ option B is the right answer. ನೋಡಿ, ಹೌದಲ್ವಾ? Government of Karnataka a vision to achieve the one trillion G D P by implementing the strategies envisaged in the S D G, ಒಂದು Sustainable Development Goal twenty thirty and one trillion vision document ಅಂತ ಕರೀತಾರೆ. ಏನು ಗೊತ್ತಲ್ಲ ನಿಮಗೆಲ್ಲ ಗೊತ್ತಿರುವಂತೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಇದೆಯಲ್ಲ, ಇದೇನಂತಂದ್ರೆ ಎರಡು ಸಾವಿರ ಹದಿನೈದರಿಂದ ಎರಡು ಸಾವಿರ ಮೂವತ್ತರವರೆಗೆ ಅಂತಂದ್ರೆ ಆಕ್ಚುಲಿ ಸುಮಾರು ಹದಿನೇಳು ಗೋಲ್ಗಳನ್ನ ರೀಚ್ ಮಾಡ್ಬೇಕಂತ ಏನ್ ಮಾಡಿದೆ ವಿಶ್ವಸಂಸ್ಥೆ ಈ ಒಂದು ಗುರಿಗಳನ್ನ ಹಾಕೊಂಡಿದೆ. ಓಕೆನಾ? ಅದೇ ರೀತಿ ಏನಂದ್ರೆ ಆಕ್ಚುಲಿ ಎರಡ್ ಸಾವಿರ ಮೂವತ್ತಕ್ಕೆ ಏನಾಗುತ್ತೆ, ಈ ಒಂದು ಗುರಿಗಳು ರೀಚ್ ಆಗ್ತದೆಯಲ್ಲ, ಹಾಗಾಗಿ ಅದೇ ಟೈಮಲ್ಲಿ ಕೂಡ ನಮ್ಮ ಕರ್ನಾಟಕ ಏನ್ ಮಾಡುತ್ತೆ ಸರ್ಕಾರ so one trillion G D P ಅನ್ನ ರೀಚ್ ಮಾಡ್ಬೇಕನ್ನೋ ಟಾರ್ಗೆಟ್ ಅನ್ನ ಹಾಕೊಂಡಿದೆ. ಸೊ ಹಾಗಾಗಿ option so B twenty thirty ಅನ್ನೋದು ಆಪ್ಷನ್ ರೈಟ್ ಆಗುತ್ತೆ. ಸೊ ಹಾಗಾಗಿ option B is the right answer. Okay, yeah. Next question ನೋಡ್ತಾ ಹೋಗೋಣ. ನೋಡಿ, ನಮ್ಗೆ ಇಲ್ಲಿ ನಮಗೆ ಏನು ಇನ್ಫ್ಲೇಷನ್ ಅಂತ ಕೇಳಿದ್ರಿ ಇವೆಲ್ಲ ಕೂಡ, ಹೌದಾ? ಕನ್ನಡದಲ್ಲಿ ಇದನ್ನ ಹಣದುಬ್ಬರ ಅಂತ ಕರೀತಾರೆ. ಇದನ್ನ ಆಕ್ಚುಲಿ ಎರಡು ರೀತಿಯಲ್ಲಿ ಅಳಿತಾರೆ, ಹೌದಾ? ಒಂದು ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅಂತ ಕರೀತಾರೆ, ಇನ್ನೊಂದು ಬಂದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತ ಕರೀತಾರೆ, ಹೌದಾ? ಇಲ್ಲಿ ಕ್ವಶನ್ ಕೇಳಿದ್ರೆ ನೋಡಿ, ಅಂದ್ರೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಬಗ್ಗೆ ಕೇಳಿದ್ರೆ ಅಂದ್ರೆ ಡಬ್ಲ್ಯೂ ಪಿ ಅಂತ ಕರಿತೀವಿ. ಇದನ್ನ ಕನ್ನಡದಲ್ಲಿ ನಾವು ಸಗಟು ಬೆಲೆ ಸೂಚ್ಯಾಂಕ ಅಂತ ಕರೀತಾರೆ, ಅಥವಾ it's also in English ಅಲ್ಲಿ ಅದನ್ನ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅಂತ ಕರೀತಾರೆ. ನೋಡಿ, ಸಗಟು ಬೆಲೆ ಸೂಚ್ಯಾಂಕಕ್ಕೆ ಸಂಬಂಧಿಸಿದಂತೆ ಕೆಳ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿದೆ, ಸರಿಯಾಗಿ ರೈಟ್ ಕರೆಕ್ಟ್ ಆಗಿ ಅಂತ ಕೇಳ್ತಿರ್ತದೆ, ಹೌದಾ? ಸೊ ಆಪ್ಷನ್ ಎ ಇದೆ ನೋಡಿ, ಡಬ್ಲ್ಯೂ ಪಿ ಅನ್ನು ಡಬ್ಲ್ಯೂ ಪಿ ಅನ್ನು ಅಥವಾ ಸರಕು ಬೆಲೆ ಸೂಚ್ಯಾಂಕವನ್ನ ಸರಕುಗಳನ್ನು ಮಾತ್ರ ಇದು ಅಳೆಯುತ್ತದೆ, ಸೇವೆಗಳಲ್ಲ ಅಂತ ಕ್ವಶನ್ ಕೇಳಿ ಫಸ್ಟ್ ಆಪ್ಷನ್ ಇದೆ, ಹೌದು. ಎರಡನೇ ನೋಡ್ತಾ ಹೋಗೋಣ, ಆರ್ಥಿಕ ಸಲಹೆಗಾರರ ಕಚೇರಿಯಿಂದ ಏನ್ ಮಾಡುತ್ತೆ ಆಕ್ಚುಲಿ ಡಬ್ಲ್ಯೂ ಪಿ ಅನ್ನುವಂತ ಒಂದು ರಿಪೋರ್ಟ್ ಅನ್ನ ರಿಲೀಸ್ ಮಾಡ್ತಾರೆ, ಬಿಡುಗಡೆ ಮಾಡುತ್ತೆ ಅಂತ ಕೇಳಿದರೆ. ಥರ್ಡ್ ಆಪ್ಷನ್ ಇದೆ, ಡಬ್ಲ್ಯೂ ಪಿ ಅಥವಾ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ನ ಪ್ರಸ್ತುತ ಮೂಲ ವರ್ಷ ಅಥವಾ ಇದನ್ನ ಬೇಸ್ ಇಯರ್ ಅಂತ ಕರಿತೀವಿ.
ಹೌದಾ, ಎರಡು ಸಾವಿರ ಹನ್ನೊಂದು ಹನ್ನೆರಡು ಆಗಿದೆ ಅಂತ ಕೇಳಿದರೆ ಆಪ್ಷನ್ ನಾಲ್ಕನಲ್ಲಿ ಒಟ್ಟು ಐಟಮ್ಸ್ ಅಥವಾ ಇದರಲ್ಲಿರುವಂತಹ ವಸ್ತುಗಳು ಎಷ್ಟು ಅಂತಂದ್ರೆ ಫೋರ್ ಸಿಕ್ಸ್ ನೈಂಟಿ ಸೆವೆನ್ ಅನ್ನ ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಹಾಗಾದ್ರೆ ಇದರಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿದೆ ಅಂದ್ರೆ ಗೊತ್ತಿರ್ಬೇಕು ನಿಮಗೆ. ಸೊ ಇಲ್ಲಿ all of the D option, all of the above is the right answer ನೋಡಿ. ಹೌದಾ, ನಿಮಗೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಬಗ್ಗೆ ಗೊತ್ತಿರಬೇಕಾಗುತ್ತೆ, ಯಾಕಂದ್ರೆ ಎಕ್ಸಾಂಪಲ್ಸ್ ಮೇಲೆ ತುಂಬಾ ಸಲ ಕೇಳ್ತಿರ್ತಾರೆ, ಇದನ್ನ ಈವನ್ ಎಕನಾಮಿಕ್ಸ್ ಅಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಹೌದಾ, ನೋಡಿ ನಮಗೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಇದೆಯಲ್ಲ, ಇದೇನ್ ಮಾಡುತ್ತೆ ಅಂದ್ರೆ ಆಕ್ಚುಲಿ ಓನ್ಲಿ ಗೂಡ್ಸ್ಗಳನ್ನ ಮಾತ್ರ, ಇದು ಬರೀ ಸರಕುಗಳನ್ನ ಮಾತ್ರ ಇದು ಆಕ್ಚುಲಿ ಅಳೀತದೆ, ಇಲ್ಲಿ ಸೇವೆಗಳನ್ನ ಅಳೆಯಂಗಿಲ್ಲ. ಸೊ ಹಾಗಾಗಿ ಫಸ್ಟ್ ಸ್ಟೇಟ್ಮೆಂಟು ಸರಿಯಾಗಿದೆ. ಎರಡನೇದು ಬಂದು ಏನಂದ್ರೆ ನೋಡಿ, ಇದು ಇದೇನ್ ಮಾಡ್ತಾರೆ ಅಂದ್ರೆ ಸೊ ಒಂದು ಪಬ್ಲಿಷ್ ಮಾಡುವಂತ ಒಂದು ಬಾಡಿ ಯಾವ್ದಂತಂದ್ರೆ ಅದು ಆರ್ಥಿಕ ಸಲಹೆಗಾರರ ಕಚೇರಿ ಅಥವಾ office of the economic adviser ಅಂತ ಕರೀತಾರೆ. ಅದೇನ್ ಮಾಡುತ್ತೆ, ಈ ಒಂದು ಒಂದು ಇಂಡೆಕ್ಸ್ ಅನ್ನ ರಿಲೀಸ್ ಮಾಡ್ತಾ ಹೋಗುತ್ತೆ ಅಥವಾ ಪ್ರಕಟ ಮಾಡ್ತಾ ಹೋಗುತ್ತೆ. ಆಕ್ಚುಲಿ ಇದು working under the Ministry of the Statistical and Programme Implementation ಎಲ್ಲಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಸೆಕೆಂಡ್ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ. ಮೂರನೇದು ಬಂದು ಒಂದು ಬೇಸ್ ಇಯರ್ ಅಂತಿದೆ, ಹೌದಾ? ಈ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಒಂದು ಬೇಸ್ ಇಯರ್ ಅಂತ ಕೊಟ್ಟಿದ್ದಾರೆ, ಅದು ಯಾವಾಗ ಅಂತಂದ್ರೆ ಎರಡು ಸಾವಿರ ಹನ್ನೊಂದು ಹನ್ನೆರಡು ಆಗಿದೆ. ಸೊ ಹಾಗಾಗಿ ಅದು ಕೂಡ ಕರೆಕ್ಟ್ ಆಗುತ್ತೆ. ಜೊತೆಗೆ ಇದರಲ್ಲಿರುವಂಥ ಒಟ್ಟು ಐಟಮ್ಗಳು ಎಷ್ಟಪ್ಪ ಅಂತಂದ್ರೆ ಅದು ಸಿಕ್ಸ್ ನೈಂಟಿ ಸೆವೆನ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಂತ ಎಲ್ಲ ಸ್ಟೇಟ್ಮೆಂಟ್ಗಳು ಸರಿಯಾಗಿದೆ. ಸೊ ಹಾಗಾಗಿ option D is the right answer. ನೋಡಿ, ನಮಗೆ ಎಕನಾಮಿಕ್ಸ್ ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಹೌದಾ? ಏನು ಈ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಇದೆಯಲ್ಲ, ಇದೇನಂತಂದ್ರೆ ಆಕ್ಚುಲಿ ಇದರಲ್ಲಿ ಮೇಜರ್ ಆಗಿ ತ್ರೀ ಐಟಮ್ಸ್ಗಳನ್ನ, ಅಂದ್ರೆ ಮೇಜರ್ ಆಗಿ ಪ್ರೈಮರಿ ಆರ್ಟಿಕಲ್ಸ್ ಪ್ರೈಮರಿ ಆರ್ಟಿಕಲ್ಸ್ಗಳನ್ನ ಮತ್ತೆ ಫ್ಯೂಯಲ್ ಅಂಡ್ ಪವರ್ ಮತ್ತೆ ಮ್ಯಾನುಫ್ಯಾಕ್ಚರ್ ಪ್ರಾಡಕ್ಟ್ಗಳನ್ನ ಅಂತಂದ್ರೆ ಬರೀ ಕೇವಲ ಗೂಡ್ಸ್ಗಳನ್ನ ಮಾತ್ರ ಇದರಲ್ಲಿ ಕನ್ಸಿಡರೇಷನ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ so W P I does not covers the service ಅಂತಿದೆ ನೋಡಿ, ಹೌದಾ? ಮತ್ತೆ ಜೊತೆಗೆ ಇದ್ರ ಬೇಸ್ ಇಯರ್ ಎಷ್ಟು ಅಂತಂದ್ರೆ ಎರಡ್ ಸಾವಿರದ ಹನ್ನೊಂದು ಇದೆ. ಜೊತೆಗೆ ಇದರಲ್ಲಿರುವಂಥ ಒಟ್ಟು ಐಟಮ್ಗಳು ಎಷ್ಟು ಅಂತಂದ್ರೆ ಆರ್ನೂರ ತೊಂಬತ್ತೇಳು. ಜೊತೆಗೆ ಅದನ್ನ ರಿಲೀಸ್ ಮಾಡುವಂತ ಒಂದು ಬಾಡಿ ಯಾವ್ದಂತಂದ್ರೆ ಅದು Office of the Economic Adviser under the Department of Industrial Policy and Promotion under the Ministry of the sorry Ministry of the Commerce Industry. Sorry, ಇದು ನಾನು ಆಕ್ಚುಲಿ ಮೋಸ್ಪೆ ಅಂತ ಹೇಳಿದೆ ಅಲ್ಲ, ಇದು actually it is working under the Ministry of the Commerce and Industry ಕೆಲಸ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ option D all the statements are correct ಆಗಿದೆ. Option D is the right answer. ಓಕೆನಾ? Yeah, so please don't correct ಮಾಡ್ಕೊಳ್ಳೋದನ್ನ. It is Office of Economic Adviser working under the Ministry of the Commerce and Industry, not MoSPI. Okay, yeah. Next question. ಆರ್ಥಿಕ ಸಮೀಕ್ಷೆಯ ಪ್ರಕಾರ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಕರ್ನಾಟಕದ ಒಂದು ವಿತ್ತೀಯ ಕೊರತೆ ಅಂತ ಕರೀತಾರೆ, ಇದನ್ನ ಫಿಸ್ಕಲ್ ಡೆಫಿಸಿಟ್ ಅಂತ ಕರೀತಾರೆ, ಹೌದಲ್ವಾ? ಅಂದ್ರೆ ಎರಡ್ ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಒಂದು ಆರ್ಥಿಕ ಸಮೀಕ್ಷೆಯ ಪ್ರಕಾರ ಕರ್ನಾಟಕದ ವಿತ್ತೀಯ ಕೊರತೆ ಎಷ್ಟಿದೆ ಅಂತ ಕೇಳಿದ್ದಾರೆ ಟ್ವೆಂಟಿ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ಗೆ ಅಂತ, ಹೌದಾ? ಇಲ್ಲಿ ಆಪ್ಷನ್ ನಮಗೆ ತ್ರೀ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ, two point five zero percent ಅಂತ ಕೊಟ್ಟಿದ್ದಾರೆ, two point six zero percent ಅಂತ ಕೊಟ್ಟಿದ್ದಾರೆ, ಅದೇ ರೀತಿ two point eight zero percent ಅಂತ ಕೊಟ್ಟಿದ್ದಾರೆ, ಹೌದಾ? ನಮಗೆ ನೋಡಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಒಂದು ಕರ್ನಾಟಕ ವಿತ್ತೀಯ ಕೊರತೆ ಎಷ್ಟಿದೆ ಅಂತಂದ್ರೆ ನೋಡಿ ನಮಗೆ ಟೇಬಲ್ ಕೊಟ್ಟಿದ್ದಾರೆ, ಹೌದಾ? ಸೊ ಹಾಗಾಗಿ ನಮಗೆ ಫಿಸ್ಕಲ್ ಡೆಫಿಸಿಟ್ ಅಂತ ಕರೀತಾರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ. ಸೊ ಹಾಗಾಗಿ ನೋಡಿ ಎರಡು ಸಾವಿರ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಂತಂದ್ರೆ Two point six zero percent ಏನಂತಂದ್ರೆ ಆಕ್ಚುಲಿ ಇದು ನಮಗೆ ನಮ್ಮ ಒಂದು ಕರ್ನಾಟಕ ರಾಜ್ಯದ ಒಂದು ಫಿಸ್ಕಲ್ ಡೆಫಿಸಿಟ್ ಅಥವಾ ವಿತ್ತೀಯ ಕೊರತೆ ಇದೆ, ಹೌದಾ? ಲಾಸ್ಟ್ ಇಯರ್ ಎಷ್ಟಿತ್ತು? ಟೂ ಪಾಯಿಂಟ್ ಏಟ್ ಜೀರೋ ಇತ್ತು. ಸೊ ಹಾಗಾಗಿ ಈಗ ಮತ್ತೆ ಒಂದು ನಮಗೆ two zero point two zero percent ಕಡಿಮೆ ಆಗಿದೆ. ಸೊ ಹಾಗಾಗಿ ಪ್ರೆಸೆಂಟ್ ಆಗಿರೋದು ಎಷ್ಟು ಅಂತಂದ್ರೆ ಅದು two point six zero percent of ಏನಂತಂದ್ರೆ ಆಕ್ಚುಲಿ ವಿತ್ತೀಯ ಕೊರತೆ ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ಇರುವಂತದ್ದು, ಹೌದಾ? ಸೊ ಹಾಗಾಗಿ option C is the right answer. ನೋಡಿ, ಹಾಗಾದ್ರೆ ಏನಿದು ವಿತ್ತೀಯ ಕೊರತೆ ಅಂತ ನಿಮ್ ಕ್ವಶನ್ ಬರುತ್ತಲ್ವಾ? ಹಾಗಾದ್ರೆ what is fiscal deficit ಅಂತಂದ್ರೆ ನೋಡಿ, ಫಿಸ್ಕಲ್ ಡೆಫಿಸಿಟ್ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅನ್ಕೊಂಡ್ರೆ is equal to total expenditure minus total receipts excluding the borrowings ಅಂತ ಕರೀತಾರೆ, ಹೌದಾ? ಒಟ್ಟು ಖರ್ಚು ಮೈನಸ್ ಒಟ್ಟು ಆದಾಯ, ಅದನ್ನೇ ಅಂದ್ರೆ ಏನು ಬಾರೋಯಿಂಗ್ ಮಾಡ್ಕೊಂಡಿರ್ತಲ್ಲ ಅದನ್ನ ಎಕ್ಸ್ಕ್ಲೂಡ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ನಮಗೆ ಫಿಸ್ಕಲ್ ಡೆಫಿಸಿಟ್ ಅಥವಾ ವಿತ್ತೀಯ ಕೊರತೆ ಸಿಗ್ತಾ ಹೋಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ here option so C is the right answer. Moving to the next question. ನೋಡಿ, ಮತ್ತೆ ಆಕ್ಚುಲಿ ಇದೊಂದು ಇಂಪಾರ್ಟೆಂಟ್ ನಿಮ್ಗೆ ಗೊತ್ತಿರಬೇಕಾಗುತ್ತೆ. ನೋಡಿ, ನಮ್ಮ ಕರ್ನಾಟಕ ರಾಜ್ಯ ಅಂತಂದ್ರೆ ಆಕ್ಚುಲಿ ಈ ಒಂದು ದಕ್ಷಿಣ ಭಾರತ ರಾಜ್ಯಗಳಲ್ಲೇ ಅತಿ ಕಡಿಮೆ ಇರುವಂತ ಏನಂತಂದ್ರೆ ಒಂದು ಫಿಸ್ಕಲ್ ಡೆಫಿಸಿಟ್ ಅಥವಾ ವಿತ್ತೀಯ ಕೊರತೆ ಹೊಂದಿದೆ. ನೋಡಿ, ನಮಗೆ ಇಲ್ಲಿ ಆಂಧ್ರ ಪ್ರದೇಶ ಇದೆ, ಕರ್ನಾಟಕ ಇದೆ, ಕೇರಳ ಇದೆ, ತೆಲಂಗಾಣ ಇದೆ, ತಮಿಳುನಾಡು ಇದೆ, ಹೌದಾ? ಇದರೆಲ್ಲರೂ ಕೂಡ ಆಕ್ಚುಲಿ ಕರ್ನಾಟಕ ಅಂತಂದ್ರೆ ತುಂಬಾ ಮಿನಿಮಲ್ ಆಗಿರುವಂತ ಒಂದು ವಿತ್ತೀಯ ಕೊರತೆಯನ್ನ ಹೊಂದಿರುವಂಥದ್ದು ಟೂ ಪಾಯಿಂಟ್ ಫೈವ್ ಜೀರೋ ಇದೆ. ನೋಡಿ, ಆಂಧ್ರ ಪ್ರದೇಶ ಎಷ್ಟಿದೆ? ತ್ರೀ ಪಾಯಿಂಟ್ ಏಟ್ ಜೀರೋ ಇದೆ, Telangana four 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 percent ಇದೆ, ಸೊ ಮೇಲೆ Tamil Nadu three point four percent ಇದೆ, but Karnataka two point five zero percent ಇದೆ. ಸೊ ಹಾಗಾಗಿ ನಮಗೆ ದಕ್ಷಿಣ ಭಾರತ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ ಕರ್ನಾಟಕವು ಅತಿ ಕಡಿಮೆ ಒಂದು ವಿತ್ತೀಯ ಕೊರತೆಯನ್ನ ಹೊಂದಿರುವಂಥದ್ದು ನಿಮ್ಗೆ ಗೊತ್ತಿರಬೇಕಾಗುತ್ತೆ, ಓಕೆನಾ? ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ ಕ್ವಶನ್. ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚು ರಾಜ್ಯ ಸ್ವಂತ ತೆರಿಗೆ ಆದಾಯನ್ನ ನೀಡುತ್ತೆ ಅಂತ ಕೇಳ್ತಾರೆ, ಹೌದಾ? ನೋಡಿ, ನಮಗೆ ರಾಜ್ಯ ಕೂಡ ಅಂತಂದ್ರೆ ಆಕ್ಚುಲಿ ಕೆಲವೊಂದು ಕೆಲವೊಂದು ವಿಷಯಗಳಿಗೆ ಅಥವಾ ಕೆಲವೊಂದು ವಸ್ತುಗಳಿಗೆ ಟ್ಯಾಕ್ಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ಕೆಳಗೆ ಕೊಟ್ಟಿರುವಂಥ ಟ್ಯಾಕ್ಸ್ಗಳಲ್ಲಿ ಕರ್ನಾಟಕದಿಂದ ಅತಿ ಹೆಚ್ಚು ಯಾವುದಕ್ಕೆ ಬರ್ತಂತ, ಯಾವ ಒಂದು ಕ್ಷೇತ್ರ ಕ್ಷೇತ್ರದಿಂದ ಬರ್ತಂತ ಕೇಳ್ತಾರೆ ಅಥವಾ ತೆರಿಗೆಯಿಂದ ಬರ್ತಂತ ಕೇಳ್ತಾರೆ. ಆಪ್ಷನ್ಲಿ ಕಾರ್ಪೊರೇಟ್ ತೆರಿಗೆಗಳಂತಿದೆ, ರಾಜ್ಯ ತೆರಿಗೆಗಳಂತಿದೆ, ಮೂರನೇದು ಮೋಟಾರ್ ವಾಹನ ತೆರಿಗೆಗಳಂತಿದೆ, ನಾಲ್ಕನೇದು ಅಂಚೆ ಚೀಟಿಗಳು ಮತ್ತೆ ನೋಂದಣಿ ಶುಲ್ಕಗಳಂತಿದೆ. ಹಾಗಾದ್ರೆ ಈ ನಾಲ್ಕು ಕೆಳಗೆ ಕೊಟ್ಟಿರುವಂಥದ್ದು ಯಾವುದರಿಂದ ಆಕ್ಚುಲಿ ಕರ್ನಾಟಕದ ಒಂದು ಓನ್ ಟ್ಯಾಕ್ಸ್ ರೆವಿನ್ಯೂಗೆ ಹೆಚ್ಚು ಇನ್ಕಮ್ ಕೊಡುವ ಬರ್ತದೆ ಅಂತ ಕೇಳಿದ್ರೆ ಅದು ನಮ್ಗೆ ಗೊತ್ತಿರಬೇಕು. ಸೊ ರಾಜ್ಯ ಅಬಕಾರಿ ಅಥವಾ ಸ್ಟೇಟ್ ಎಕ್ಸೈಸ್ ಅಂತ ಕರೀತಾರೆ, ಓಕೆನಾ? ಸೊ ಹಾಗಾಗಿ ಇದರಿಂದ ಏನಂದ್ರೆ ಆಕ್ಚುಲಿ ಕರ್ನಾಟಕಕ್ಕೆ ಒಂದು ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಕೊಡುವಂತದ್ದಾಗಿದೆ. ಸೊ ಹಾಗಾಗಿ option B is the right answer. ನೋಡಿ, ನಮ್ಗೆ ಎಕನಾಮಿಕ್ಸ್ ಅವರಲ್ಲಿ ಒಂದು ಟೇಬಲ್ ಕೊಟ್ಟಿದ್ದಾರೆ, ಹೌದಾ? ನಮ್ಗೆ ಏನಂದ್ರೆ ಕರ್ನಾಟಕಕ್ಕೆ ಏನಂದ್ರೆ actually state own tax revenue ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಕಮರ್ಷಿಯಲ್ ಟ್ಯಾಕ್ಸ್ ಇದೆ, ಸ್ಟೇಟ್ ಎಕ್ಸೈಸ್ ಅಂದ್ರೆ ರಾಜ್ಯ ಅಬಕಾರಿ ಇದೆ, ಆಮೇಲೆ ಮೋಟಾರ್ ವೆಹಿಕಲ್ ಟ್ಯಾಕ್ಸಸ್ ಇದೆ, ಸ್ಟ್ಯಾಂಪ್ ಅಂಡ್ ರಿಜಿಸ್ಟ್ರೇಷನ್ ಫೀಸ್ ಇದೆ, ಹೌದಾ? ಇದರಲ್ಲಿ ನಮಗೆ ಪರ್ಸೆಂಟೇಜ್ ನೋಡ್ತಾ ಹೋದ್ರೆ ಆಕ್ಚುಲಿ ನಮಗೆ ನೋಡಿ forty six point one four percent ಇದೆಯಲ್ಲ, ಇದೇನಂತಂದ್ರೆ ಆಕ್ಚುಲಿ ಅತಿ ಹೆಚ್ಚು ಟ್ಯಾಕ್ಸ್ ರೆವಿನ್ಯೂ ಕೊಡುವಂತ ಒಂದು ಇದು ಟ್ಯಾಕ್ಸ್ ಅಂತಂದ್ರೆ ಅದು ನಮಗೆ ಅಥವಾ ಎಕ್ಸೈಸ್, ಅದು ಸ್ಟೇಟ್ ಎಕ್ಸೈಸ್ ಆಗಿದೆ. ಸೆಕೆಂಡ್ ಪೊಸಿಷನ್ ಯಾವ್ದಿದೆ ನೋಡಿ, ಮೋಟಾರ್ ವೆಹಿಕಲ್ ಟ್ಯಾಕ್ಸ್ ಇದೆ. ಥರ್ಡ್ ಅಲ್ಲಿ ಬರುವಂತದ್ದು ಕಮರ್ಷಿಯಲ್ ಟ್ಯಾಕ್ಸಸ್ ಇದೆ ಅಂತ ಗೊತ್ತಿರ್ಬೇಕು ನಿಮಗೆ, ಹೌದಾ? ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ರಾಜ್ಯ ಅಬಕಾರಿ ಅಥವಾ ಸ್ಟೇಟ್ ಎಕ್ಸೈಸ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಹಾಗಾಗಿ option B is the right answer. Okay, Next question ನೋಡ್ತಾ ಹೋಗೋಣ. ಕರ್ನಾಟಕ ಜಿ ಡಿ ಪಿಯು ಡ್ಯಾಶ್ ಪರ್ಸೆಂಟ್ ಭಾರತದ ಜಿ ಡಿ ಪಿಗೆ ಒಂದು ಕೊಡುಗೆಯನ್ನ ಆಗಿದೆ ಅಂತ ಕೇಳಿದ್ದಾರೆ, ಹೌದಾ? ಅಂದ್ರೆ ನಮ್ಮ ಭಾರತದ ಟೋಟಲ್ ಜಿ ಡಿ ಪಿಯಲ್ಲಿ ಕರ್ನಾಟಕದ ಜಿ ಡಿ ಪಿಯ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ ಕ್ವಶನ್ ಕೇಳಿದ್ದಾರೆ, ಹೌದಾ? ಆಪ್ಷನ್ ಎ ಅಲ್ಲಿ ನೈನ್ ಪರ್ಸೆಂಟ್ ಇದೆ, ಆಪ್ಷನ್ ಬಿ ಅಲ್ಲಿ ಟೆನ್ ಪರ್ಸೆಂಟ್ ಇದೆ, ಆಪ್ಷನ್ ಸಿ ಅಲ್ಲಿ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಇದೆ, ಆಪ್ಷನ್ ಡಿ ಅಲ್ಲಿ ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟ್ ಇದೆ, ಹೌದಾ? ಅಂದ್ರೆ ನೋಡಿ, ಏನು ಟೋಟಲ್ ಭಾರತದ ಜಿ ಡಿ ಪಿ ಇದೆಯಲ್ಲ, ನಮ್ಮ ಕರ್ನಾಟಕ ಎಷ್ಟಾಗುತ್ತೆ ಅಂದ್ರೆ ಅದು eight point four percent of G D P ಏನು ಮಾಡುತ್ತೆ, ನಮ್ಮ ಭಾರತ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ ಅಥವಾ ಕೊಡುಗೆ ನೀಡುತ್ತೆ. ಸೊ ಹಾಗಾಗಿ option C is the right answer. ನೋಡಿ, ಇದರಲ್ಲಿ ನಮಗೆ ಎಕನಾಮಿಕ್ಸ್ ಅವರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಹೌದಾ? So during the twenty three twenty four ಏನಿದೆಯಲ್ಲ, ಅದೇ Karnataka G D P all India G D P ಎಷ್ಟು ಅಂತಂದ್ರೆ ಸುಮಾರು eight point four percent of G D P. Last last ವರ್ಷ ಎಷ್ಟಿತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ಮೂರರಲ್ಲಿ ಏಟ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇತ್ತು. ಈಗ ಏನಂತಂದ್ರೆ ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಏನು ಮಾಡುತ್ತೆ, ನಮ್ಮ ಇಂಡಿಯನ್ ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ. ಸೊ ಹಾಗಾಗಿ option C is the right answer. Okay, so okay ಇದಿಷ್ಟು ಪಾರ್ಟ್ ಒನ್ ಆಗಿತ್ತು. ಮತ್ತೆ ಮುಂದಿನ ದಿನಗಳಲ್ಲಿ ಪಾರ್ಟ್ ಟೂ ಬಗ್ಗೆ ಹಂಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಸೊ ಅಲ್ಲಿವರೆಗೂ thank you. So ದಯವಿಟ್ಟು ಈ ಒಂದು ಕ್ಲಾಸ್ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. Okay, thank you.